ಪುನರ್ಮನನ ಹಾಳೆ ಹನ್ನೊಂದು, ದತ್ತಾಂಶಗಳ ನಿರ್ವಹಣೆ. ದತ್ತಾಂಶಗಳ ನಿರ್ವಹಣೆ. ಕೆಳಗಿನ ಕೋಷ್ಟಕದಲ್ಲಿ ಕೆಲವು ಸಂಖ್ಯೆಗಳನ್ನು ದತ್ತಾಂಶಗಳಾಗಿ ಕೊಡಲಾಗಿದೆ. ಅವುಗಳಲ್ಲಿ ಗರಿಷ್ಠ ಮೌಲ್ಯ ಮತ್ತು ಕನಿಷ್ಠ ಮೌಲ್ಯಗಳನ್ನು ಗುರುತಿಸಿ ಬರೆಯಿರಿ ಎಂದು ಹೇಳಿದ್ದಾರೆ. ಈ ಕೊಟ್ಟಿರುವ ದತ್ತಾಂಶಗಳಲ್ಲಿ ಗರಿಷ್ಠ ಮೌಲ್ಯ ಯಾವುದು ಎಂದು ನೋಡಿ. ಇಲ್ಲಿ ಕೊಟ್ಟಿರುವ ಸಂಖ್ಯೆಗಳಲ್ಲಿ ಗರಿಷ್ಠ ಕನಿಷ್ಠ ಮೌಲ್ಯ ಹನ್ನೆರಡು ಆಗಿದೆ ಮತ್ತು ಗರಿಷ್ಠ ಮೌಲ್ಯ ಮೂವತ್ತೆಂಟು ಆಗಿದೆ. ಗರಿಷ್ಠ ಮೌಲ್ಯ ಮೂವತ್ತೆಂಟು ಆಗಿದೆ. ಈ ವ್ಯಾಪ್ತಿ ಎಂದರೆ range, ಗರಿಷ್ಠ ಮೈನಸ್ ಕನಿಷ್ಠ, ಮೂವತ್ತೆಂಟು ಮೈನಸ್ ಹನ್ನೆರಡು ಹದಿನಾರು ಆಗು ಇಪ್ಪತ್ತಾರು ಆಗುತ್ತದೆ. ಇಲ್ಲಿರುವ ದತ್ತಾಂಶಗಳಲ್ಲಿ ಕನಿಷ್ಠ ಸಂಖ್ಯೆ ಕನಿಷ್ಠ ಸಂಖ್ಯೆ ಹತ್ತೊಂಬತ್ತು ಆಗಿದೆ. ಗರಿಷ್ಠ ಸಂಖ್ಯೆ ಗರಿಷ್ಠ ಸಂಖ್ಯೆ ಎಪ್ಪತ್ತು ಆಗಿದೆ. ಎಪ್ಪತ್ತು ಮೈನಸ್ ಹತ್ತೊಂಬತ್ತು ಎಪ್ಪತ್ತು ಮೈನಸ್ ಹತ್ತೊಂಬತ್ತು ಐವತ್ತೊಂದು ಆಗುತ್ತದೆ. ವ್ಯಾಪ್ತಿ, ಇದರ range ಐವತ್ತೊಂದು ಆಗುತ್ತದೆ. ಈ ಕೊಟ್ಟಿರುವ ದತ್ತಾಂಶಗಳಿಗೆ ಸರಾಸರಿ ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಸೊನ್ನೆ ಸೊನ್ನೆ ಐದು ಐದು ಆರು ಹನ್ನೊಂದು ಹನ್ನೊಂದು ಐದು ಹದಿನಾರು ಹದಿನಾರು ಆರು ಇಪ್ಪತ್ತೆರಡು ಇಪ್ಪತ್ತೆರಡು ಎಂಟು ಮೂವತ್ತು, ಕೈಲ ಮೂರು. Three plus zero zero three three plus four seven seven plus four eleven eleven plus three fourteen fourteen plus four eighteen eighteen plus seven twenty five twenty five plus five thirty, carry three three one four four hundred. ಒಟ್ಟು ಒಂದೆರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟು ದತ್ತಾಂಶಗಳಿವೆ. ಸರಾಸರಿ ನಾನ್ನೂರು ಬೈ ಎಂಟು, ನಾನ್ನೂರು ಮೊತ್ತ ಡಿವೈಡೆಡ್ ಬೈ ದತ್ತಾಂಶಗಳ ಒಟ್ಟು ಸಂಖ್ಯೆ, ಎಂಟು ಒಂದಲೇ ಎಂಟು ಐವತ್ತಲೇ ಐವತ್ತು, ಸರಾಸರಿ ಐವತ್ತು. ಸೊನ್ನೆ ಎಂಟು ಎಂಟು ಮೂರು ಹನ್ನೊಂದು ಹನ್ನೊಂದು ಮೂರು ಹದಿನಾಲ್ಕು ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೊಂಬತ್ತು ಮೂವತ್ತೇಳು ಮೂವತ್ತೆಂಟು ನಲವತ್ತು, carry four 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 eight eight three eleven eleven three fourteen sixteen eighteen twenty one twenty six twenty eight thirty two thirty five thirty five. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಒಟ್ಟು ಸಂಖ್ಯೆ ಹತ್ತು. ಮುನ್ನೂರ ಐವತ್ತು ಬೈ ಹತ್ತು ಮುನ್ನೂರ ಐವತ್ತು ಬೈ ಹತ್ತು ಸೊನ್ನೆ ಸೊನ್ನೆ ಮೂವತ್ತೈದು. ಇವುಗಳ ಸರಾಸರಿ ಮೂವತ್ತೈದು ಆಗಿದೆ. ಕೆಳಗಿನ ಕೋಷ್ಟಕದಲ್ಲಿ ಕೆಲವು ಸಂಖ್ಯೆಗಳ ದತ್ತಾಂಶಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಬಹುಲಕ ಅಥವಾ ರೂಢಿ ಬೆಲೆ, mode ಅಂತಲೂ ಕೂಡ ಕರೆಯುತ್ತೇವೆ. ಇಲ್ಲಿ ಎರಡು ಅತಿ ಹೆಚ್ಚು ಬಾರಿ ಪುನರಾವರ್ತನೆಗೊಂಡಿರುವುದರಿಂದ ಇದರ ರೂಢಿ ಬೆಲೆ ಎರಡು ಆಗುತ್ತದೆ. ರೂಢಿ ಬೆಲೆಯನ್ನು ಬಹುಲಕ ಅಂತಲೂ ಕೂಡ ಕರೆಯುತ್ತೇವೆ. ಎರಡು ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾದ ಕಾರಣ ಎರಡು ರೂಢಿ ಬೆಲೆ ಆಗುತ್ತದೆ. ಇಲ್ಲಿ ಆರು ಒಂಬತ್ತು ಮೂರು ಬಾರಿ ಪುನರಾವರ್ತನೆಯಾಗಿದೆ, ಐದು ಕೂಡ ಮೂರು ಬಾರಿ ಪುನರಾವರ್ತನೆಯಾಗಿದೆ. ಆದ್ದರಿಂದ ರೂಢಿ ಬೆಲೆ ಐದು ಮತ್ತು ಒಂಬತ್ತು, ಐದು ಮತ್ತು ಒಂಬತ್ತು.
ಐದು ಮತ್ತು ಒಂಬತ್ತು. ಕೆಳಗಿನ ಕೋಷ್ಟಕದಲ್ಲಿ ಸಂಖ್ಯೆಗಳನ್ನು ದತ್ತಾಂಶಗಳಾಗಿ ಕೊಡಲಾಗಿದೆ. ಅವುಗಳನ್ನು ಏರಿಕೆ ಅಥವಾ ಇಳಿಕೆ ಕ್ರಮದಲ್ಲಿ ಬರೆದು ಅವುಗಳ ಮಧ್ಯಾಂಕವನ್ನು ಕಂಡುಹಿಡಿಯಿರಿ. ಇಲ್ಲಿರುವ ಕನಿಷ್ಠ ಸಂಖ್ಯೆ ಮೂರು, ನಂತರ ಎಂಟು, ಮೂರು, ಎಂಟು, ಹತ್ತು, ಹತ್ತು, ಹನ್ನೆರಡು, ಹದಿನಾರು, ಇಪ್ಪತ್ತೈದು, ಮೂವತ್ತ್ನಾಲ್ಕು. ಇಲ್ಲಿ ಮಧ್ಯದಲ್ಲಿರುವ ಸಂಖ್ಯೆಯನ್ನು ನಾವು ಕಂಡುಹಿಡಿಯಬೇಕು. ಮೂರು, ಇಪ್ಪತ್ನಾಲ್ಕು, ಎಂಟು, ಹನ್ನೆರಡು. ಮಧ್ಯಾಂಕ median ಅಂತಲೂ ಕೂಡ ಕರೆಯುತ್ತೇವೆ, ಹನ್ನೆರಡು. ಅದೇ ಥರನಾಗಿ ಏರಿಕೆ ಕ್ರಮದಲ್ಲಿ ಬರೆಯ ಹೊರಟಾಗ ಐದು, ಆರು, ಹದಿನಾಲ್ಕು, ಇಪ್ಪತ್ತು, ಇಪ್ಪತ್ತೆರಡು, ಹದಿನೈದು ಒಂದಿದೆ, ಹದಿನೈದು, ಇಪ್ಪತ್ತೆರಡು, ಇಪ್ಪತ್ತೆಂಟು, ಮೂವತ್ತೈದು, ಇಪ್ಪತ್ತೆಂಟು, ಮೂವತ್ತೈದು. ಒಂದು ಒಂದು ಕ್ಯಾನ್ಸಲ್ ಮಾಡ್ತಾ ಹೋಗುತ್ತೇನೆ. ಇಲ್ಲಿ ಉಳಿದಿರುವ ಸಂಖ್ಯೆಗಳು ಹದಿನೈದು ಮತ್ತು ಇಪ್ಪತ್ತು. ಇವುಗಳ ಮೊತ್ತವನ್ನು, ಇವುಗಳ ಸರಾಸರಿಯನ್ನು ಕಂಡುಹಿಡಿಯಬೇಕು. ಅದುವೇ ಮಧ್ಯಾಂಕವಾಗುತ್ತದೆ. ಹದಿನೈದು ಪ್ಲಸ್ ಇಪ್ಪತ್ತು ಮೂವತ್ತೈದು ಬೈ ಎರಡು ಹದಿನೇಳು ಪಾಯಿಂಟ್ ಐದು. ಇವುಗಳ ಮಧ್ಯಾಂಕ ಹದಿನೇಳು ಬಿಂದು ಐದು ಆಯಿತು. ಅದೇ ಥರನಾಗಿ ಇಲ್ಲಿ ಎಂಟು ಜನರ ಬಳಿ ಇರುವ ಹಣದ ಮಾಹಿತಿಯನ್ನು ಕೊಡಲಾಗಿದೆ. ಪ್ರತಿಯೊಬ್ಬರಿಗೂ ಈ ಹಣವನ್ನು ಸಮನಾಗಿ ಹಂಚಿದಾಗ ಪ್ರತಿಯೊಬ್ಬರಿಗೂ ಸಿಗುವ ಹಣ ಎಷ್ಟು ಎಂದು ಕೇಳಿದ್ದಾರೆ. ಇವುಗಳಿಗೆ ಯಾವ ಕೇಂದ್ರೀಯ ಪ್ರವೃತ್ತಿ ಅಳತೆಯನ್ನು ನೀವು ಸೂಚಿಸುತ್ತದೆ ಎಂದು ಕೇಳಿದ್ದಾರೆ. ಇಲ್ಲಿ ನಾನು ಎಲ್ಲ ಮೊತ್ತ ಹಣವನ್ನು ಕೂಡಿಸುತ್ತೇನೆ. ಸೊನ್ನೆ, ಐದು, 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 ಹತ್ತು, ಹತ್ತು, ಪ್ರ ಹತ್ತು, ಒಂದು, ಒಂದು, ಐದು, ಆರು, ಆರು, ಐದು, ಹನ್ನೊಂದು, ಹನ್ನೊಂದು, ಏಳು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂರು, ಮೂರು, ಒಂದು, ನಾಲ್ಕು, ನಾಲ್ಕು, ಎರಡು, ಆರು, ಏಳು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೆರಡು, ಒಂದು, ಎರಡು, ಎರಡು ಸಾವಿರದ ಇನ್ನೂರು. ಒಟ್ಟು ಮೊತ್ತ ಎರಡು ಸಾವಿರದ ಇನ್ನೂರು. ಪ್ರತಿಯೊಬ್ಬರಿಗೆ ಸಿಗುವ ಹಣವೆಂದರೆ ಡಿವೈಡೆಡ್ ಬೈ ಎಂಟು, ಏಟ್ ಒನ್ ಝ eight, eight two ಝ sixteen, four two ಝ four, five ಝ four, five ಝ two two ಝ two, five fifty divided by two, two twenty five. ಪ್ರತಿಯೊಬ್ಬರಿಗೂ ಎರಡು ನೂರ ಇಪ್ಪತ್ತೈದು ರೂಪಾಯಿ ಸಿಗುತ್ತದೆ. ಇದಕ್ಕೆ ನಾವು ಬಳಸಿದ ಕೇಂದ್ರೀಯ ಪ್ರವೃತ್ತಿ.